ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡಿದೆ. ಇನ್ನೂ ಕೆಲಸ ಇದ್ದ ಕಾರಣ ನಮ್ಮ ಹಸ್ಬೆಂಡೇ ಮಕ್ಕಳಿಗೆ ಇಬ್ರಿಗೂ ಊಟ ತಿನ್ನಿಸಿ ಅವರು ಕಾರ್ ಕ್ಲೀನ್ ಮಾಡೋಕ್ಕಂತ ಹೊರಗಡೆ ಹೊರಟರು. ಹಾಗೆ ನಾವೆಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟು. ಇದು ಸಾಸಲು, ಇದು ಶ್ರವಣಬೆಳಗೊಳದಿಂದ ಸ್ವಲ್ಪ ಮುಂದೆ ಬರುತ್ತೆ. ಇದು ಶಿವನ ದೇವಸ್ಥಾನನೇ. ಇಲ್ಲಿ ಒಂದು ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ತುಂಬ ವರ್ಷಗಳಿಂದ ಮೈಯಲ್ಲಿ ಒಂದು ಹುಲ್ಕಡ್ಡಿ ಅಂತ ಆಗಿರುತ್ತೆ, ಮೈಯಲ್ಲಿ ಗಾಯ ಆಗಿರುತ್ತೆ, ಇಲ್ಲ ಸರ್ಪದೋಷ ಪ್ರ ಏನೋ ಒಂದು ಆಗಿರುತ್ತೆ. ಅದು ಏನೋ ಒಂದು ಅಂದರೆ ಈ ಈ ಮೈ ಚರ್ಮಕ್ಕೆ ಸಂಬಂಧಪಟ್ಟದ್ದು. ಈ ಥರದಕ್ಕೆ ಇಲ್ಲಿ ಔಷಧಿ ಕೊಡ್ತಾರೆ, ಅದನ್ನು ಕಡಿಮೆ ಬೆಲೆಯಲ್ಲೇ ಕೊಡ್ತಾರೆ, ಅರ್ಚಕರು ಕೊಡ್ತಾರೆ. ಇದನ್ನು ಯಾರು ಬೇಕಾದರೂ ತೊಗೊಂಡೋಗ್ಬೋದು, ಅಂದರೆ ಈ ಚರ್ಮ ಕಾಯಿಲೆ ಇರೋರು. ಅಷ್ಟು ವಿಶೇಷವಾಗಿದೆ ಈ ದೇವಸ್ಥಾನ. ಹಾಗೆಯೇ ಇದು ತುಂಬ ಚೇಂಜ್ ಆಗಿತ್ತು ದೇವಸ್ಥಾನ, ಯಾಕಂದರೆ ಒಳಗಡೆ ದೇವಸ್ಥಾನ ಅಂದರೆ ಮೂಲ ದೇವಸ್ಥಾನನ ರೆಡಿ ಮಾಡ್ತಾ ಇರ್ತಾರೆ. ಸೊ ಔಟ್ಸೈಡ್ ಒಂದು ಟೆಂಪಲ್ ಇರುತ್ತೆ, ಅಲ್ಲಿ ಪೂಜೆ ಮಾಡಿಸ್ಕೊಬೇಕು. ಮತ್ತು ಇಲ್ಲೊಂದು ಇನ್ನೊಂದು ವಿಶೇಷತೆ ಏನಂದರೆ, ಈ ಕೊಳದಲ್ಲಿ ನೀರನ್ನ ತೊಗೊಂಡು ಬಂದು ಅಲ್ಲೇ ಸ್ನಾನ ಮಾಡ್ತಾರೆ. ಅಂದರೆ ಕೊಳ ಇಳಿಯೋಗಿಲ್ಲ ಬಿಂದಿಗೆಯಲ್ಲಿ. ನಾವು ಈಗ ಅಲ್ಲಿ ವಿಚಾರಿಸ್ಕೊಂಡು ಮಂಡ್ಯಲ್ಲಿ ಕೊಡೋದು ಅಂದರೆ ಮುಡಿ ಕೊಡೋದೆಲ್ಲಿ ಅಂತ ಕೇಳಿ ಟಿಕೆಟ್ ತಗೊಂಡು ಹಾಗೆ ಮಗುಗೆ ಮುಡಿ ತೆಗ್ಸೋಣ ಅಂತ ಹೋದೋ. ನನ್ನ ಮಗ ತುಂಬಾ ಅಳ್ತಿದ್ದ, ತುಂಬ ಭಯನೂ ಪಟ್ಕೊಂಡಿದ್ದ. ಹಾಗೆ ಕೊಳದಲ್ಲಿ ಮತ್ತೆ ಕೊಳದ ಹತ್ರ ಹೋಗಿ ಅಲ್ಲೇ ಬಿಂದಿಗೆಗಳಿಟ್ಟಿರ್ತಾರೆ, ಅದರಲ್ಲಿ ನೀರು ತೊಗೊಂಡು ಬಂದು ಅಲ್ಲೇ ಸ್ನಾನ ಮಾಡೋದು. ಯಾರ ಇಲ್ಲಿ ಹೋದವರೆಲ್ಲ ಸ್ನಾನ ಮಾಡಿಕೊಂಡೇ ಬರ್ತಾರೆ, ಯಾಕಂದರೆ ಅಷ್ಟು ಪವಿತ್ರವಾಗಿರುತ್ತೆ, ಯಾವುದೇ ಚರ್ಮ ಕಾಯಿಲೆ ಇದ್ದರೂ ಕೂಡ ಹೋಗುತ್ತೆ. ಅಲ್ಲಿಂದ ನಾವೆಲ್ಲ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಸ್ವಲ್ಪ ಮುಂದೆ ಊರೊಳಗಡೆ ಬರುತ್ತೆ. ಇದು ಶಂಭುಲಿಂಗೇಶ್ವರ. ಇಲ್ಲಿ ಬರೀ ನಾಗರ ಕಲ್ಲುಗಳು ಮಾತ್ರ ಇದೆ, ಮತ್ತು ಶಿವನ ಒಂದು ಪೂಜೆನೂ ಕೂಡ ಮಾಡ್ತಾರೆ. ಇಲ್ಲೂ ಕೂಡ ಎರಡು ದೇವಸ್ಥಾನದಲ್ಲೂ ಕೂಡ ದೇವರ ಒಂದು ಮೂಲ ಸ್ಥಾನ ರೆಡಿ ಮಾಡ್ತಾ ಇದ್ರಿಂದ ಹೊರಗಡೆನೆ ಪೂಜೆ ಮಾಡ್ಕೊಳ್ತಿದ್ದು. ಇಲ್ಲಿ ಕೂಡ ಕೊಳ ಇದೆ, ಬಟ್ ಸ್ನಾನ ಎಲ್ಲ ಅಲ್ಲೇ ಮಾಡ್ಕೊಂಡು ಬರೋದು. ಹಾಗೆ ನೋಡಿ ಇಲ್ಲಿ ಫುಲ್ಲು ನಾಗರ ಕಲ್ಲುಗಳೇ, ದೇವಸ್ಥಾನ ಸುತ್ತ ನಾಗರ ಕಲ್ಲುಗಳೇ. ಹಾಗೆ ನಾಗರ ಕಲ್ಲಿಗೆ ಹಾಲು ಮತ್ತು ಬೆಣ್ಣೆನ ಒಂದೊಂದು ಲೋಟದಲ್ಲಿ ಇಟ್ಟಿರ್ತಾರೆ, ಅದನ್ನು ತಗೊಂಡೋಗಿ ನಾಗರ ಕಲ್ಲುಗಳಿಗೆ ಪೂಜೆ ಮಾಡೋದು. ಇಲ್ಲಿ ತುಂಬಾ ಚೆನ್ನಾಗಿದೆ, ಮತ್ತು ಜಾಗ ನೋಡೋದ್ರಂತೂ ತುಂಬಾ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಹಾಗೆ ಊಟದ ವ್ಯವಸ್ಥೆ ಕೂಡ ಅಲ್ಲಿದೆ. ನಾವು ಈ ನಾಗರ ಕಲ್ಲಿಗೆಲ್ಲ ಪೂಜೆ ಮಾಡಿ ಹಾಲೆರೆದು, ಹಾಗೆ ಮಕ್ಕಳು ಅಲ್ಲಿ ಆಟ ಸಾಮಾನೆಲ್ಲ ಇರುತ್ತೆ, ಅದನ್ನೆಲ್ಲ ತಗೊಟ್ಟು ಹಾಗೆ ಊಟ ಮಾಡಿಕೊಂಡು ರಿಟರ್ನ್ ಹಳ್ಳಿಗೆ ಬಂದು. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಫಾಲೋ ಮಾಡಿ. Thank you everyone.